ಗೋಷ್ಠಿಗೆ, ಮಾಧ್ಯಮ ಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಮಾಧ್ಯಮದ ಬಂಧುಗಳಿಗೆ Republican Party of India Karnataka ರಾಜ್ಯದ ಪರವಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಸುಖದೇವ್ ಮೇಲಿನಕೇರಿ, ಜಿಲ್ಲಾ ಕಾರ್ಯದರ್ಶಿ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಅವರು ಉಪಸ್ಥಿತರಿದ್ದಾರೆ. ಈಗ ಮುಖ್ಯವಾಗಿ ಇಂದು ಕರೆದಂಥ ಪತ್ರಿಕಾಗೋಷ್ಠಿಯ ವಿಷಯವೇನೆಂದರೆ, ಈ ನಗರ ಶಾಸಕರಾದಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಇವ ಸನಾತನ ಧರ್ಮೀಯರಷ್ಟೇ ಚಾಮುಂಡಿ ದೇವಿಗೆ ಪೂಜೆ ಮಾಡ್ತಾರೆ, ದಲಿತರಿಗೆ ಸಹ ಅವಕಾಶ ಇಲ್ಲ ಅಂತೇಳಿ ಹೇಳಿಕೆ ಕೊಟ್ಟಿದ್ದಾನೆ. ಮೊದಲ ಈ ಬಸವನಗೌಡರಿಗೆ ಏನು ಗೊತ್ತಿಲ್ಲಪ್ಪ ಅಂತಂದ್ರೆ, ಸನಾತನ ಧರ್ಮ ಅಂತಂದ್ರೆ ಏನು, ಸನಾತನಿಗಳಂದ್ರೆ ಯಾರು, ಸನಾತನ ಧರ್ಮದಲ್ಲಿ ಬಸವನಗೌಡರಿಗೆ ಸ್ಥಾನ ಏನು, ಆಮೇಲೆ ಸನಾತನಿಗಳಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರೀಡರ್ಸ್ ಆಫ್ ಹಿಂದೂಯಿಸಮ್ ಓದಲಿ ಅವ ಬಸವನಗೌಡ, ಅದ್ರಾಗ ಕೇಳ್ತಾರ ಸನಾತನ ಧರ್ಮ ಅಂದ್ರೆ ಭಾಳ ಹಳೆಯದು ಅಂತೇಳಿ. ಅದಕ್ಕೆ ಅರ್ಥ ಇಲ್ಲ. ಒಬ್ಬ ಹಿಂದೂ ಹಿಂದೂ ಯಾಕೆ ಆಗ್ಯಾನ ಅನ್ನೋದು ಪ್ರಶ್ನೆ ಬರ್ತದೆ. ಕ್ರೈಸ್ತ ಹೇಳ್ತಾನ, ನಾ ಯೇಸು ಕ್ರಿಸ್ತನ ನೆನಿತೀನಿ, ಅವ್ನು ಪೂಜೆ ಮಾಡ್ತೀನಿ, ನಾನು ಆರಾಧ್ಯ ದೈವದನ, ನಾ ಕ್ರೈಸ್ತನಿದ್ದೀನಿ. ಇಸ್ಲಾಂದವರು ಹೇಳ್ತಾರೆ, ನಾ ಇಸ್ಲಾಂ, ನಾನು ಅಲ್ಲಾನನ್ನ ಪೂಜೆ ಮಾಡ್ತೀನಿ, ಆರಾಧಿಸ್ತೀನಿ, ಅದಕ್ಕೆ ನಾ ಮುಸ್ಲಿಂ ಆಗಿದ್ದೀನಿ. ಸಿಖ್ರು ಹೇಳ್ತಾರೆ ಗುರುನಾನಕರನ್ನ, ಬೌದ್ಧರು ಹೇಳ್ತಾರೆ ಭಗವಾನ್ ಬುದ್ಧರನ್ನ, ಜೈನರು ಹೇಳ್ತಾರೆ ಮಹಾವೀರ ತೀರ್ಥಂಕರನ್ನ. ಹಿಂದೂ ಧರ್ಮದವ್ರು ಯಾರ್ದು ಹೇಳ್ತೀರಿ ಅಂದ್ರೆ ನಾವು ಅಷ್ಟು ಕೀಳಿದ್ದೆವು ಅಂತೇಳಿ. ಆದ್ರೆ ಇಲ್ಲೊಂದು ಎಂ ನಂಜುಂಡಸ್ವಾಮಿ IPS ಇವರು ಹೊಲೆಯ ಮಾದಿಗರು ರಾಜರು ಅಂತೇಳಿ ಬರ್ದಾರ. ಹೊಲೆಯ ಮಾದಿಗರು ರಾಜರು ಪುಸ್ತಕ ಐತಿ. ಹೊಲೆಯ ಮಾದಿಗರು
FIR ಏನೂ ಮಾಡಲ್ಲ.
ಯಾವ್ದ್ರಿ? ಈಗ FIR ಮಾಡಿದ್ರು, ನೀವು ಯಾವುದೇ ಮಾಡಿದ್ರು ಅದಕ್ಕೆ ಜಾಯಿಂಟ್ ಆಗೋದು.
ಅಲ್ಲ, ಮತ್ತು ಅವರು ಕಾನೂನಾತ್ಮಕ ಇದರಲ್ಲಿ ಹೈಕೋರ್ಟ್ನಿಂದ ತಡೆ ಆಜ್ಞೆ ತಂದಾರಲ್ಲ, ಏನೂ ಕ್ರಮ ತೆಗೆದುಕೊಳ್ಬಾರ್ದು.
ಅದು ಕಾನೂನು ಚೌಕಟ್ಟಿನಾಗ ಏನೈತಿ ಅದು ವಕೀಲರಿಗೆ ಗೊತ್ತಾಗ್ತದೆ, ನನಗ ಇಲ್ಲ.
ಹ್ಞೂ.
ಹಾಂ, ಆಮೇಲೆ ಬಹುಶಃ ನಾ ಇದನ್ನು ಈ ವಿಷಯ ಇಲ್ಲಿ ಪ್ರಸ್ತಾಪ ಮಾಡಬಾರ್ದಾಗಿತ್ತು, ಇವತ್ತು ಈಗ ಮಾಡಬೇಕಾಗ್ತದೆ. ಅವೊಬ್ಬ ಯಾರವ ಕ್ರಿಮಿನಲ್ ಖಾದ್ರಿ,
ಒಂದು ನಿಮಿಷ.
ಕ್ರಿಮಿನಲ್ ಖಾದ್ರಿ ಅವನು ಈ ದಲಿತ ಮಹಿಳೆಯರ ಬಗ್ಗೆ ಬಸವನಗೌಡಗ ಮಕ್ಕಳಿಗೆ ಕೊಡ್ರಿ ಅನ್ನೋ ಲೆಕ್ಕಿಗೆ ಮಾತಾಡ. ಅಲ್ಲ, ಅವ ಬೇಕಾದ್ರೆ ಬಸವನಗೌಡ ಮಕ್ಕಳಿಗೆ ಬಸವನಗೌಡಿಗೆ ಕೊಡಲಿ. ನಾನೇ ಬಸವನಿಗೆ ಹೇಳ್ತೀನಿ, ಏ ಗೌಡ್ರ ಹೆಣ್ಣು ಕೂಡ ಆಸೆ ಆದ ಬೀಗ್ತನ ಮಾಡ್ರಿ, ಇರ್ಲಕ್ಕ ತೋರ ಅಂತೇಳಿ. ಆದ್ರೆ ದಲಿತ ಮಹಿಳೆಯರನ್ನ ಅಷ್ಟು ಕೀಳಾಗಿ ತಿಳ್ಕೊಂಡು ಇವ ಮಾತಾಡೋದು. ಇವ ಈಗಾಗಲೇ ಒಂದ್ಸಲ ಮಹಿಳೆಯ ಮೇಲೆ ಹಲ್ಲೆ, ದಲಿತ ಮಹಿಳೆಯ ಮೇಲೆ ಹಲ್ಲೆ ಮಾಡೋದಕ್ಕೆ ಅಟ್ರಾಸಿಟಿಯಾಗಿ ಇವ ಊರು ಬಿಟ್ಟಿದ್ದ. ಅವಾಗ ಸಿಕ್ಕಿದ್ರೆ ಇವನಿಗೆ ಅಲ್ಲಿ ಪಾಠ ಕಲಿಸ್ತಿದ್ರು ಹುಡುಗರು. ಪಾಪ ಅವರು ಅಣ್ಣ ತಮ್ಮರು ಭಾಳ ಇನ್ನೋಸೆಂಟ್ ಅವರು, ಈ ಖಾದ್ರಿ ವಕೀಲನ ಅಣ್ಣ ತಮ್ಮರು. ಪಾಪ ಅವು ಮಾಯಕರು ಜೈಲಿಗೆ ಹೋದ್ರು. ಆದ್ರೆ ಇವ ಹೋಗ್ಲಿಲ್ಲ, ಇವ ಓಡೋದಿವ. ಇವ ಹೋಗಿ ಅಲ್ಲಿ ಇದ್ರಾಗ ವಿಧಾನಸೌಧದಾಗ ಮಾತಾಡ್ತಾನೆ. ಇವು ಎರಡು ಏನಾಗ್ಯಾವಪ್ಪ ಅಂತಂದ್ರೆ ಸಮಾಜಘಾತಕ ಶಕ್ತಿಗಳು. ಇವ ಮುಸ್ಲಿಂ ಸಮಾಜದವರು ಕಳಿತಾನ, ಅವ ಹಿಂದೂ ಅಂತೇಳಿ ಆ ಹಿಂದೂ ಸಮಾಜದವರು ಕಳಿತಾನ. ನಾವಂತರೂ ಹಿಂದೂ ಅಲ್ಲ, ದಲಿತರು ನಾವು ಯಾರು ಹಿಂದೂಗಳಲ್ಲ ಎಂದ ಬಾಬಾ ಸಾಹೇಬ್ ಅಂಬೇಡ್ಕರು 1956 ಅಕ್ಟೋಬರ್ 14ಕ್ಕೆ ಏನು ನಮ್ಗೆ ನಾಗಪುರದ ದೀಕ್ಷಾ ಭೂಮಿಯಲ್ಲಿ ಈಗ ವಿಜಯದಶಮಿ ಬರ್ತದೆ, ನಾವು ಹೋಗ್ತೇವೆ. ಅವತ್ತೇನು ಬೌದ್ಧ ಧರ್ಮ ಸ್ವೀಕರಿಸಿದ್ರು ಅಂದ ನಾವು ಬೌದ್ಧರಾದೆವು. ಈ ದೇಶದಾಗ ಎಲ್ಲಿ ಭೂಮಿ ಆಗಿದ್ರಾಗಿರಿ ಎಲ್ಲ ಬೌದ್ಧ ದೇವಾಲಯಗಳೇ ಸಿಗ್ತಾವೆ. ಏನು ರಾಮ ಕೃಷ್ಣ ಮತ್ತೇನು ಸಿಗ್ತಾವ್ರಿ? ಯಾರು ಸಿಗಲ್ಲ. ಅವು ದೇವ್ರುಗಳಿಗೆ ನಾವು ನೀವು ದೇವ್ರು ಯಾಕೆ ಮಾಡಿರಿ ಅಂತ ಕೇಳಲ್ಲ. ಈಗ ನಿಮ್ದು ಎಷ್ಟು ತಾಕತ್ತದ ನೀವು ಮಾಡ್ಕೋತೀರಿ. ಆದ್ರೆ ಒಂದು ದಿನ ನಾವು ಮನಸ್ಸು ಮಾಡಿದೇವಪ್ಪ ಅಂತಂದ್ರೆ ಕೋರೆಗಾಂವ್ ಆಗದೆ. ಈ ನೇಪಾಳದಂಗೆ ಸುಮ್ಮನೆ ಹಿಂಗೆ ಆಗಲ್ಲ, ಅದು ಯುದ್ಧ ಆಗೋದು. ಯಾಕಂದ್ರೆ ನಾವು ಸಂಖ್ಯೆದಾಗ ಭಾಳ ಜಾಸ್ತಿ ಇದ್ದೆವು, ಸೂರು ಇದ್ದೆವು, ಹಿಂಗಾಗಿಲ್ಲ. ನಾವು ಬೇಕಾದ ಮಾಡ್ಲಕ್ಕೆ ತಯಾರಿದ್ದೆವು. ಆದ್ರೆ ಈ ದೇಶದ ನೆಲದ ಸಂಸ್ಕೃತಿ ಮತ್ತು ಈ ಸಂವಿಧಾನಕ್ಕೆ ನಾವು ಬೆಲೆ ಕೊಟ್ಟು ಕಪ್ಪಿದ್ದೆವು.
ಈಗ ಖಾದ್ರಿ ವಕೀಲನ ಬಗ್ಗೆ ಹೇಳ್ತಾ ಇದ್ರೆ, ಖಾದ್ರಿ
ಸುಮ್ಮ ಅವರಪ್ಪ BSc ಕಲ್ತು ನೌಕರಿ ಇಲ್ಲ ಕುಂದ್ರನ, ಇವರೆಲ್ಲ ಲಿಂಗಾಯತರು ಕೂಡಿ, ಗಾಣಿಗರು ಪಂಚಮಸಾಲಿ ಇಂಥವೆಲ್ಲ ಹಿರಿಯರು ಕೂಡಿ ಕೆಲಸ ಇಲ್ಲೋ ಅದಕ್ಕೆ BScದು ಮುಗಿದವನಿಗೆ ಅದು ಸೆಕ್ರೆಟರಿ ಮಾಡಿ ಅಂತ ಮಾಡಿಸಿದ್ರು. ಮುಂದೆ ಅವರೆಲ್ಲ ಉದ್ಯೋಗಸ್ಥರು, ಅವ್ನಿಗೆ ಕೆಲಸ ಇಲ್ಲ ಅಂದ್ರೆ ಅದು ML ticket ಕೊಡ್ರಿ ಅದನ್ನ ಅಂತೇಳಿ ಹಾರಿಸಿ ತೊಗೊಂಬಂದ್ರು. ಏನು ನಮ್ಮ ಅಪ್ಪಂದದ ನಂದದ ನನ್ನದ ಇವಂದದ ಒಂದರ ಸೀಟ್ ಒಂದೇ ಹಿಡಿದು ಏನೋ ಡೀಮ್ಡ್ ಯೂನಿವರ್ಸಿಟಿ ಮಾಡಿದ್ರೆ ಒಂದರ ಸೀಟ್ ಯಾವ್ದಾರು ಲಿಂಗಾಯತರಿಗೆ ಫ್ರೀ ಕೊಟ್ರಿ, ದಲಿತರಿಗೆ ಫ್ರೀ ಕೊಟ್ರಿ.
ಎಜುಕೇಶನ್ದಾಗ ಅದ್ಭುತವಾದ ಸೇವೆ ಮಾಡಾಕ.
ಎಜುಕೇಷನ್ ಮಾರಾಟ ಮಾಡ್ಲತ್ತಾರ. ಇಂಡಿಯಾದವ್ರಿಗೆ ಒಂದು ರೇಟ್ ಬೇರೆ, ಫಾರಿನ್ರಿಗೆ ಒಂದು ರೇಟ್ ಬೇರೆ, ಕರ್ನಾಟಕದವ್ರಿಗೆ ಒಂದು ರೇಟ್ ಬೇರೆ, ಬಿಜಾಪುರದವ್ರಿಗೆ ಒಂದು ರೇಟ್ ಬೇರೆ, ಬಾಗಲಕೋಟದ ಒಂದು ರೇಟ್ ಬೇರೆ, ಕಾಯಿಪಲ್ಯ ಮಾರೋದು ನಡೆಸ್ಯಾರ. ಏನು ಹೇಳ್ತೀರಿ? ಏನು ಪ್ರಶ್ನೆ? ನಿಮ್ಗೆ ಪ್ರಶ್ನೆ ಮಾಡ್ಲಿಕ್ಕಾಗಲ್ಲ, ಮಾಧ್ಯಮದವ್ರು ಇದ್ದೀರಿ.
ಏನ್ ಸರ್ ಪ್ರಶ್ನೆ ಮಾಡಿದ್ರೆ ಟಾರ್ಗೆಟ್ ಹಾಕ್ತಾರೆ, ನಿಮ್ಗೆ ಅದ್ರ ಬಗ್ಗೆ ಗೊತ್ತಿದೆ, ಬೇಡ. ಈಗ
ಅಲ್ಲ, ನಾವು ವಸಂತ ದೇಶಪಾಂಡೆ ಇದ್ದಕ್ರ ಭೀಮಾ ತೀರದ ಅಂತಕ್ರ ಅವನಿಗೇನು ನೀ ಹಂಗೆ ನಿನಗೆ ಗುಂಡು ಹಾಕ್ತೀವಿ ಅಂದ್ರೆ, ನಾವು ನೀವು ಗುಂಡು ಹಾಕಿದ್ರೆ ನಾವು ಬಾಂಬ್ ಹಾಕ್ತೀವಿ ಅಂತ ಹೇಳಿದೆವು. ಮಾಧ್ಯಮದವ್ರ ತಂಟೆಗೆ ಬಂದ್ರೆ ನಾವು ಬಿಡಲ್ಲ. ನಾವೇನಾದ್ರೂ ಈ ಬಾಬಾ ಸಾಹೇಬ್ರ ನಂತರ ಈ ರೂಪಕ್ಕೆ ಬಂದೀವಿ ಅಂದ್ರೆ ನಮ್ಗೆ ಬೆಳೆಸೋರು ಮಾಧ್ಯಮದವ್ರು ಅದಾರ. ನಮ್ಮಲ್ಲಿ ಏನು ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತೇನೆ ರೀ. ಹೋರಾಟಗಾರರು ಅಂತೇಳಿ ಗುರುತು ಹಿಡಿದವ್ರು ನಮ್ಗೆ ಯಾರು ಸಮಾಜಕ್ಕಿಂತ ಮೊದಲೇ ಮಾಧ್ಯಮದವ್ರು. ನಮ್ಮ ಮಾಧ್ಯಮದವ್ರಿಗೆ ಬಿಟ್ರೆ ನಮ್ಮ ಸ್ವಾಭಿಮಾನ ಧಕ್ಕೆ ಅದು. ಏನ್ರಿ ಮಾಡತ್ತೇಳ್ರಿ, ಟಚ್ ಮಾಡತ್ತೇಳ್ರಿ. ಇವ್ರು ಯಾಕ್ರಿ ಸಿದ್ದರಾಮಯ್ಯ ಮಾಡತ್ತೇಳ್ರಿ, ನೋಡತ್ತೇಳ್ರಿ.
ಈಗ ಮುಂದಿನ ಯಾವ ರೀತಿ ತಮ್ಮ ಸಂಘಟನೆ?
ಬಾಯಿಗೆ ಬಂದು ಮಾತಾಡೋದು. ಇಲ್ಲಿ ನಾವು ಅವನು ತಿಂಡಿ ಹೆಚ್ಚಾಗಿ ಅವನಿಗೆ ಆರಿಸಿ ಹಚ್ಬಿಡ್ತೇವೆ, ನಾವು ಮೆರ್ಲಾಕ. ಮತ್ತು ಅದು ದೀಪ ಆರು ಮುಂದೆ ಜಾಸ್ತಿ ಉರಿತದತ್ತ, ಮತ್ತು ಆರು ಟೈಮ್ ಬಂದದ ಅದು ಹುಡುಗ, ಮತ್ತು ಬಿಡ್ತೇವತ್ನು ತಿಳ್ಕೊಬೇಡ್ರಿ. ಈ ವಿಷಯದಾಗ ಸಂಪೂರ್ಣವಾಗಿ ದಲಿತ ಸಮಾಜದ ಏನು ವಿಚಾರವಾದಿಗಳು, ಏನು ಬುದ್ಧಿಜೀವಿಗಳು, ಚಿಂತಕರು, ಹೋರಾಟಗಾರರು ಈ ಪೂರಾ ರಾಜ್ಯದಾಗ ಒಂದಿದ್ದೆವು. ಇದ್ರಾಗ ಎರಡನೇ ಮಾತಿಲ್ಲ. ಯಾರೋ ಒಂದಿಬ್ಬರು ಗುಲಾಮರನ್ನು ತಂದು ನಾಲೆಜ್ ಇಲ್ಲಾರ್ದವ್ರಿಗೆ ಕುಂದಿರಿಸಿ ಅವನ ಜೋಡಿ ಒಂದು 10 ಹೆಸರು ಹಾಕಿ ಕಳಿಸ್ತಾನೆ. ಅದ್ರ ಬಗ್ಗೆ ನಾವೇನು ವಿಚಾರ. ಈಗ ಏನು ನೋಡ್ರಿ, ಈಗ ಅದು ಸುಮ್ ಸುಮ್ ಏನು ಬಾಬಾ ಸಾಹೇಬ್ರ ಅಂಬೇಡ್ಕರ್ ಜಯಂತಿ ಐತೆ, ಅಲ್ಲಿ ಹೋಗಿ ಫೋಟೋ ಹಿಡಿದು ಕಾಲು ಹಿಡಿಯಲು ವಿಡಿಯೋ ಹಾಕ್ಲತ್ತೇನ.
ನೋಡು.
ನಾವು ಒಂದ್ಸಲ ಹೋಗೋಣ ಕೆಲಸ ಮಾಡ್ತೇವೆ, ಅನ್ಸ ಅವಶ್ಯಕತೆ ಇಲ್ಲ ನಮಗೆ. ನಾವು ಯಾಕೆ ನಿನಗೆ ಗೌರವ ಕೊಡ್ತಿದ್ದೇವೆ ಅಂದ್ರೆ ನೀನು ಒಬ್ಬ ಶೂದ್ರ. ಈಗ ಶೂದ್ರಿಗೆ ಅಟ್ಟ ಅನ್ಯಾಯ ಆಗ್ಯದ ತುಳ್ದಾರಪ್ಪ ಅಂತಂದ್ರೆ ಅಸ್ಪೃಶ್ಯರಿಗೆ ಎಟ್ಟಾಗಿರ್ಬೇಕು ಅನ್ನೋದು. ನಾವಾಗ ಹಿಂದೂ ಆತೀವು? ನೀ ಶೂದ್ರ ಇದ್ದೀ, ನೋಡು ಬುಕ್ಕ ಹೂವಾಸ ಶೂದ್ರ ಅಂತೇಳಿ ಬಾಬಾ ಸಾಹೇಬ್ರು ಬರ್ದಾರ. ಓದು ಮಂದಿಗೆ ಹೇಳ್ತಿಲ್ಲ ಆ ಬುಕ್ಕ ಈ ಬುಕ್ಕ ಅವನು ಓದ್ರಿ ಅಂತೇಳಿ. ಈ ಬಾಗಲಕೋಟದಾಗ ಭಾಳ ಓದು ಮನುಷ್ಯ, ಮತ್ತು PhD ಮುಗ್ದದ. ಈಗ ನೋಡ್ರಿ, ಈಗ ನಾವು ಕ್ಯಾರ ಇಡ್ತೀವಿ, ಪೂಜೆನೂ ಮಾಡ್ತೀವಿ, ಅಷ್ಟು ಖರೆ, ಬೇರೆ ಏನಿಲ್ಲ. ಆದ್ರೆ ಕಾದ್ರಿಗೆ ಬಿಡಲ್ಲ. ಅದನ್ನ ಕಲ್ಪನೆ ಇರಲಿ. ಅವನಕ್ಕೆ ನಾವು ಗಡಿಪಾರು ಮಾಡಿಸಿ ಒಂದ್ಸಲ ಮಾಡಿಸಿದ್ದೆವು. ಆದ್ರೆ ಪ್ರಶ್ನೆ ಏನು ಆಯಿತು ಅಂದ್ರೆ, ನಾವು ಯಾವ ಚೌಕಟ್ಟಿನಲ್ಲಿ ಹೋದ್ರೆ ಅವ್ನು ಹೊಳ್ಳಿ ಬರ್ಲಾರ್ದಂಗೆ ನೋಡ್ಬೇಕು ಅನ್ನೋದಾಗ್ಲಿಲ್ಲ. ಅದು ಗಡ್ಬಡ್ದಾಗಿತ್ತು. ಅದನ್ನು ಮಾಡಿಸ್ದವ ನಾನೇ.
ಯಾವ ಸೂರ. ಆದ್ರೆ ಕೆಲವೊಬ್ರು ಅವನಿಗೆ ಬೇಡದ ಶಕ್ತಿಗಳು ಕೈನೂ ಅದಾವ ಅದ್ರಾಗ. ನಾವು ಪ್ರೊಸೆಸ್ನಾಗಿದ್ದೆವು, ಅವರು ಅಧಿಕಾರದಾಗಿದ್ದರು, ಅದನ್ನು ಅವ್ರನ್ನ ಸಹಕಾರ ಆಗ್ಯದ. ಆದ್ರೆ ನಾವು ಅವ್ರಿಗೇನು ಹೆಲ್ಪ್ ಕೇಳಿಲ್ಲ. ಆದ್ರೆ ಈಗಾದ್ರೂ ಮಾಡಿಸ್ತೀವಿ, ಅವನ ಮೇಲೆ FIRನೂ ಮಾಡಿಸ್ತೀವಿ. ಮತ್ತು ಈ ಬಿಜಾಪುರ್ನಾಗ ಸಾಮಾನ್ಯವಾಗಿ ಎಂದೂ ಜನ ಸೇರಿಲ್ಲ, ಹಂಗೆ ನಾವು ಜನ ಸೇರಿಸಿ ಅವನ ವಿರುದ್ಧ ಪ್ರತಿಭಟನೆ ಮಾಡಿ ಅವನನ್ನು ನಮ್ಮ ಜಿಲ್ಲೆಯಿಂದ ಗಡಿಪಾರು ಮಾಡ್ತೀವಿ.
ಹ್ಮ್.
ಯಾಕಪ್ಪ ಅಂತಂದ್ರೆ ಇವು ಎರಡೂ ಬೊಗಳು ನಾಯಿ ಅದಾವ, ಸಮಾಜಘಾತಕ ಶಕ್ತಿಗಳದಾವ. ಇವ ಯಾವುದು ಶಬ್ದದ ಮೇಲೆ ಹಿಡಿತಿಲ್ಲ ಇಬ್ಬರಿಗೂ. ಏನೋ ಕಾದ್ರಿ ಏನೋ ಅವನ ಬಗ್ಗೆ ಭಾಳ ಮಾಡಬೇಕು ಅಂತಂದ್ರೆ ಅವೇನು ಸೆಂಟ್ರಲ್ ಮಿನಿಸ್ಟ್ರ್ ಇದ್ದ, ಅವೇನು ಈ ಗೌಡನ ಬಗ್ಗೆ ಗೌಡನಂಗ ಒಂದು 7-8 ಸಲ 5-6 ಸಲ MLA ಆಗ್ಯಾನ. ಅಲ್ಲ, ಇವ ಪಾರ್ಲಿಮೆಂಟ್ನಾಗ ಹೋಗ್ಯಾನ, ಇಲ್ಲಿ ವಿಧಾನಸೌಧನಾಗ ಹೋಗ್ತಾನೆ, ಇಲ್ಲಿ ಕೆಳಮನೆದಾಗನೂ ಇರ್ತಾನೆ, ಇಲ್ಲಿ ಮೇಲ್ಮನೆದಾಗನೂ ಆರಿಸಿ ಹೋಗ್ಯಾನ. ಇದೇನಿದು?
ಸಂವಿಧಾನ ಹೆಸರಲ್ಲಿ.
ಏನು ನಾಲೆಜ್ ಇಲ್ಲ, ಏನಿಲ್ಲ. ಇವು ಬುದ್ಧಿಗೇಡಿಗಳು ಇಂಥವು ಆರಿಸಿ ಕಳಿಸ್ತೀವಿ ಅಂದ್ರೆ ನಮ್ಮ ನಾವು ಎಂಥವು ಇದ್ರಿದ್ದಿರ್ಬೇಕು. ಅದು ನೋಡ್ರಿ ಕರ್ಮ. ಅದಕ್ಕೆ ಇವು ಏನದಾವ, ಇವಕ್ಕೆ ಚೇಂಜಸ್ ಮಾಡೋ ಕೆಲಸ ಐತಿ, ಅದನ್ನು ಪ್ರಯತ್ನ ಮಾಡ್ತೀವಿ, ಜನರನ್ನು ಜಾಗೃತ ಮಾಡೋ ಕೆಲಸ ಮಾಡ್ತೀವಿ. ಇವನ ವಿರುದ್ಧ ನಾವು ಮಾಡೇ ಮಾಡ್ತೀವಿ. ಮತ್ತು ಈ ನಮ್ಮ ಸಂಘಟನೆ ಮತ್ತು ಇತರೆ ಸಂಘಟನೆಗಳು ಅದನ್ನು ನಾವು ಬದ್ಧತೆಯಿಂದ ಈ ಕೆಲಸ ಮಾಡ್ತೀವಿ. ಯಾವುದೇ ಹಿಂಗೆ ಮುಲಾಜಾಲಿ ಯಾವುದು ಯಾರ್ದು ಕಾಯಕ್ಕೆ ಹೋಗಲ್ಲ. ಒಂದುದೇನೇ ಇಲ್ಲಿ ನಮ್ಮ ಈ ಸೌಹಾರ್ದತೆ ಅನ್ನೋದು ನಮ್ಮ ಜಿಲ್ಲೆಯೊಳಗೆ ಉಳಿಬೇಕು.
ಈಗ ನಾ ಒಟ್ಟ ನಾ ಹೆದರು ಮಗ ಅಲ್ಲ.
ಯಾರು
ಈಗ ಯಾರು ನಡಬರ್ಕ ಏನ್ರ ತಿಳ್ಳೆ ಪಳ್ಳೆಗಳು ಹೇಳೋದು ಅಂದ್ರೆ ನಾ ಹೆದರು ಮಗ ಅಲ್ಲ ಅಂತಂದ್ರೆ
ಮತ್ತು ಅಲ್ಯಾಕೆ ಕಿಸಿಲಕ್ಕೆ ಹೋಗಿ ಬಾಬಾ ಸಾಹೇಬ್ರು ಕಾಲು ಹಿಡಿಯಲತ್ತಾನೆ ಫೋಟೋಗಾಲ ಮೂರ್ತಿಗೆ? ಅದು ಜೀವಂತ ಇಲ್ಲ ಬಾಬಾ ಸಾಹೇಬ್ರು, ಜೀವಂತ ನಾ ಇದ್ದೀನಿ ಬಾಬಾ ಸಾಹೇಬ್ರು ವಂಶಸ್ಥ. ನಾ ಇನ್ನೂ ಏನೂ ಮಾಡೇ ಇಲ್ಲ. ತಿಳಿಗೋಳಿಸಿ ಮೆರವಣಿಗೆ ಮಾಡೋ ತಾಕತ್ತದ ನಮಗೆ. ಇವನಂಗೆ ಗೋಳ ಮಾತಾಡಲ್ಲ, ಎಲ್ಲದಕ್ಕೂ ತಯಾರಿದ್ದೆವು. ಅಂಜಲತ್ತ ಮತ್ತೆ ಕಾಲು ಬೀಳತ್ತಿದೆ. ಅಂಜಲ್ಲ ಅಂದ್ರೆ ಕೋರ್ಟಿಗೆ ಎದಕ್ಕೆ ಹೋದಿ? ಎದಕ್ಕೆ ಹೋದಿ ಕೋರ್ಟಿಗೆ? ಬರೀ ನಮ್ಮ ಒಬ್ಬ ಸಂಘಟನೆಯ ಮುಖ್ಯಸ್ಥಕ ಕೇಸ್ ಮಾಡ್ಯಾನ ನಾವು ಒಬ್ಬ ಬುದ್ಧಿಜೀವಿ. ಅಂಜಬಾರ್ದಾಗಿತ್ತು ಕೋರ್ಟಿಗೆ. ಕೋರ್ಟ್ ಏನದ? ಬಾಬಾ ಸಾಹೇಬ್ರು ಬರೆದ ಸಂವಿಧಾನದ ಮೇಲೆ ನಡೀತದೆ.
71 ಕೇಸ್ನ್ಯಾಗ 72ನೇದು ಏನು ಸ್ವಲ್ಪ ದೂರ ಇಲ್ಲ.
ನಮಗೆ ದಿನ 70 ಆತವಲ್ಲ,
ಮೇನ್ ರೀಸನ್ ಅದೇ ಅದ.
ಏನು ಕೇಸು? ಯಾವ ಕೇಸು ಹಾಕ್ರಿ ನಿಮ್ಮ ಮೇಲೆ? ಹೇಡಿದನ್ರಿ, ಹೇಡಿ, ರಣ ಹೇಡಿ.
Okay okay okay.
ಒಟ್ಟ ಒಂದಿಷ್ಟು ಅವು ಒಂದಿಟ್ಟು ಇಟ್ಕೊಂಡನ. ಅವಕ್ಕೆ ಏನು ಕೊಡಲ್ಲ ಕರೆ, ಅವು ಹೋಗ್ಕೋತಾವ ನಮ್ಮ ಮುಂದೆ ಬಂದು. ಇದ್ಯಾಕರು ಹಿಂಗೆ ಏನು ಕೊಟ್ಟಾರ ಇಲ್ಲ ಗೌಡ ಎಲ್ಲಿದು ಅಣ್ಣ, ಏನು ಮಾಡೋದು ನಾವು ಹಂಗೆ ಹಿಂಗೆ ಅಂತಾರೆ. ಆಯ್ತಪ್ಪ ನಿಮ್ಮ ಏನಿಲ್ಲ. ಇವ ಯಾರಿಗೆ ಕೊಡ್ತಾನ ನಮ್ಗೆ ಗೊತ್ತು. ಇವನಿಗೆ ಮಾಲ್ ಸಪ್ಲೈ ಮಾಡಿದವ್ರಿಗೆ ಕೊಡ್ತಾನೆ ರೊಕ್ಕ, ಅವರಿಗೆಲ್ಲ ಸ್ಥಿತಿವಂತರನ್ನಾಗಿ ಮಾಡ್ಯಾನ ಅಂತ. ಆದ್ರೆ ಅವ್ನ ವೈಯಕ್ತಿಕ ತೊಗೊಂಡು ನಾವೇನು ಮಾಡೋದು? ಸಾಲಿಯರೇ ಮಾಡಿಸ್ತಿರ್ಲಿ, ಅವನು ಎಂಥ ಕ್ಯಾರೆಕ್ಟರ್ ಇರಲಿ, ಆದ್ರೆ ದೇಶದ ಮತ್ತು ಸಂವಿಧಾನದ ಇದ್ರ.
Audio Jungle.